ಸೋಷಿಯಲ್ ಮೀಡಿಯಾಗಳಲ್ಲಿ ನಿರಂತರವಾಗಿ ವೈರಲ್ ಆಗುತ್ತಿರುವಂತಹ ಒಂದು ವಿಷಯವೇನೆಂದ್ರೆ ಆ brandayal endh സുഖം ಎಂಬ ಒಂದು ಮಲಯಾಳಂ ಹಾಡಿನ ಕುರಿತು ಎಲ್ಲ ಪ್ರಭಾಷಣಗಾರರಾಗಿರ್ಬಹುದು, ಇತರರು ಎಲ್ಲರೂ ಬಂದು ಅದಕ್ಕೆ ಹಲವರು ವಿಮರ್ಶೆಯನ್ನು ಮಾಡಿದ್ರು, ಹಲವರು ಅದನ್ನು ಪ್ರೋತ್ಸಾಹಿಸಿ ಮಾತನಾಡಿದ್ರು. ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗುತ್ತಿರುವಂತಹ ಒಂದು ಹಾಡು. ಇಂಥ ಸಂದರ್ಭದಲ್ಲಿ ಆ ಮೊದಲನೇದಾಗಿ ನಾನು ನಿಮಗೆ ಅದೊಂದು ಹಾಡನ್ನೊಮ್ಮೆ ಕೇಳಿಸಿಕೊಡ್ತೀನಿ. ಓಕೆ.
ഈ ദുനിയാവിലെനിക്കെന്ത് ബന്ധം, ivide ee duniyavil.
ഇരുൾ മൂടിയൊരീ വഴിയിൽ എന്തുണ്ട് സ്വന്തം, ഇളം തെന്നലായെത്തും ലൈലാന്റെ ಸುಗಂಧಂ. ಈ ಒಂದು ಹಾಡಿನಲ್ಲಿ ಏನೊಂದು ತಪ್ಪು ಕಾಣುತ್ತಿಲ್ಲ. ಹಾಡು ಎನ್ನುವಾಗ್ಲೇ ನಮಗೆ ಬೈತ ನಮಗೆ ಗೊತ್ತಿರ್ಬೋದು, ಬೈತ್ ಯಾವ ರೀತಿ, ಬೈತಿನ ಆ ಸಾರಾಂಶ ನೋಡುವುದಾದ್ರೆ ಅದರ ಬಾಹ್ಯ ಅರ್ಥವನ್ನು ನೋಡಿ ಏನಾದ್ರೂ ನಮಗೆ ನಾವು ಅದಕ್ಕೆ ಅದಕ್ಕೆ ಮಾನೆ ಇಟ್ರೆ ಅದು ಕೆಲವೊಮ್ಮೆ ನಮಗೆ ಅದರ ಆ, ಸತ್ಯವಾದಂತಹ ಒಂದು ಸಾರಾಂಶ ಸಿಗ್ಲಿಕ್ಕಿಲ್ಲ, ಅರ್ಥ ಸಿಗ್ಲಿಕ್ಕಿಲ್ಲ. ಬೈತ್ ಅಂದ್ರೆ ಅದು ಅರಬಿಯಲ್ಲಾಗಿರುತ್ತೆ, ಇದು ಮಲಯಾಳಂ ಅಷ್ಟೇ, ಡಿಫ್ರೆಂಟ್. ಓಕೆ, ವಿಭಿನ್ನ ಶೈಲಿಯ ಒಂದು ಹಾಡುಗಳು ಇಲ್ಲಿ ಇದೆ. ಆದ್ರೆ ಈ ಒಂದು ಹಾಡನ್ನು ವಿಮರ್ಶಿಸಿ ಸಿರಾಜು ಕಾಸಿಂ ಉಸ್ತಾದರು ಹೇಳಿದ್ರು, ಓಪನ್ ಸ್ಟೇಜ್ ಅಲ್ಲೇ ಇದಕ್ಕೆ ವಿರುದ್ಧವಾಗಿ ಮಾತನಾಡಿದ್ರು. ಆದ್ರೆ ಈಗ ಏನೋ ಸರ್ಚ್ ಮಾಡಿ ನೋಡುವಾಗ ಯೂಟ್ಯೂಬ್ ನಲ್ಲಿ ಆ ಭಾಷಣ ಸಿಗ್ತಾ ಇಲ್ಲ. ಕಾರಣ ಅದು ಉಸ್ತಾದರಿಗೆ ಅದನ್ನು ಏನೋ ತಪ್ಪು ಅಂತ ಆ ಗೊತ್ತಾಗಿ ಡಿಲೀಟ್ ಮಾಡಿರ್ಬೋದು ಬಹುಶಃ. ಅದರಿಂದ ನಾನು ಹೇಳ್ತಾ ಬರುತ್ತಿರುವುದು, ಯಾರೇ ಆಗಿರ್ಲಿ, ಯಾರನ್ನು ಅವರ ಆ ಒಂದು ತಪ್ಪನ್ನು, ಮೈನಸ್ ಪಾಯಿಂಟ್ ಅನ್ನು, ವೈಯಕ್ತಿಕವಾದಂತಹ ಒಂದು ತಪ್ಪು, ಆ ತಪ್ಪನ್ನು ಯಾಕೆ ನಾವು ಸ್ಟೇಜ್ ಅಲ್ಲಿ ಎಳೆದು ತರಬೇಕು, ಯಾಕೆ ನಾವು ಅದನ್ನು ವಿಮರ್ಶಿಸಿ ಮಾತನಾಡಬೇಕು? ಅದು ಮತ್ತೊಬ್ಬರ ಅಭಿಮಾನವನ್ನು ಅಭಿಮಾನವನ್ನು ಎಳೆದು ತರುವುದು, ಅದನ್ನು ಹರಿದು ಹಾಕುವುದು ಎಂಬುದು ಬಹಳ ಒಂದು ಗೌರವಯುತವಾದಂತಹ ಒಂದು ತಪ್ಪಾಗಿದೆ ಎಂದು ನಾವು ತಿಳಿದುಕೊಳ್ಬೇಕಾಗುತ್ತೆ ಅಲ್ವಾ? ಮೊನ್ನೆ samad saqafi ಉಸ್ತಾದರ ಮನೆಯಲ್ಲಿ ನಡೆದಂತಹ ಆ ಒಂದು ಏನೋ ಒಂದು ನಡೆಯಬಾರದು, ನಡೆದು ಹೋಯ್ತು, ಅದೇನು ತಪ್ಪೇನು ಅಲ್ಲ. ಅದು ಈಗ ಕಾಣದ ದೃಶ್ಯಗಳಂದ್ರೆ ಹಲವು ಇದೆ ಇಲ್ಲಿ. ಅದನ್ನು ಆ ಅರ್ಥ ಮಾಡಿಕೊಳ್ಬೇಕಾದಂತಹ ಬುದ್ಧಿ ನಮ್ಮಲ್ಲಿ ಇರಬೇಕು ಅಷ್ಟೇ. ಅದನ್ನು ಹಲವರು ಟ್ರೋಲ್ ಮಾಡಿದ್ರು ನೋಡಿ, ಅದೆಲ್ಲ ಮುಗೀತು. ಈಗ ಯಾರಲ್ಲಿ ಹೋಗಿ ಮಾಫ್ ಕೇಳಬೇಕು? ಅಲ್ಲಾಹನ ಅಲ್ಲಾಹನ ಅದಕ್ಕೆ ಮಾಫ್ ನೀಡ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಡೈರೆಕ್ಟ್ ಆಗಿ ಹೋಗಿ ಆ ವ್ಯಕ್ತಿಯಲ್ಲೇ ಮಾಫ್ ಕೇಳದೆ ನಮಗೆ ಯಾವುದೇ ರಕ್ಷೆ ಇಲ್ಲ ಎಂದು ನಾವು ತಿಳಿದುಕೊಳ್ಬೇಕಾಗುತ್ತೆ. ಅದರಿಂದ ನಾನು ಹೇಳ್ತಾ ಬರುತ್ತಿರುವುದು, ಇಲ್ಲಿ ಪ್ರೋತ್ಸಾಹಿಸಿ ಮಾತನಾಡಿದ ತುಂಬಾ ವ್ಯಕ್ತಿಗಳಿದ್ದಾರೆ. ಕಬೀರ್ ಬಾಗಿ ಉಸ್ತಾದರಾಗಿರ್ಬೋದು, ಇನ್ನಿತರ ಹಲವರು ಉಸ್ತಾದರು ಅದು ಪ್ರೋತ್ಸಾಹಿಸಿ ಮಾತನಾಡಿದ್ರು. ಆ ಇನ್ನು ವಿಮರ್ಶೆ ಮಾಡಿದವರು ಕೂಡ ಅದನ್ನು ಡಿಲೀಟ್ ಮಾಡಿದ್ದಾರೆ, ಅವರಿಗೆ ಅದರ ತಪ್ಪು ಅರ್ಥವಾಗಿದೆ. ನಾನು ಹೇಳ್ತಾ ಬರುತ್ತಿರುವುದು, ಈ ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನು ಮಾಫ್ ಕೇಳುವಷ್ಟು ಮನಸ್ಸು ಅಥವಾ ಇಖ್ಲಾಸ್ ನಮ್ಮಲ್ಲಿ ಇರ್ಬೇಕು. ಅಲ್ಲದಿದ್ರೆ ಏನ್ ಪ್ರಯೋಜನ, ಏನ್ ಈಮಾನ್ ಅಲ್ವಾ? ನಮ್ಮ ತಪ್ಪು ನಮಗೆ ಅರಿವಾಗ್ಬೇಕು.
ಇನ್ನೊಬ್ಬ ಇನ್ನೊಬ್ಬರ ಒಂದು ಅಭಿಮಾನವನ್ನು ಟ್ರೋಲ್ ಮಾಡಿ ಯಾಕೆ ಮತ್ತೊಬ್ಬರ ಅಭಿಮಾನವನ್ನು ಟ್ರೋಲ್ ಮಾಡುವುದು ಅಥವಾ ಇನ್ನೊಬ್ಬರ ವಿಡಿಯೋವನ್ನು ಒಳ್ಳೆಯದೇನಾದ್ರೂ ಉಪದೇಶ ಮಾಡಿದ್ರೆ ಅದನ್ನು ಟ್ರೋಲ್ ಮಾಡಲಿಕ್ಕೆ ಬೇಕಾಗಿ ಮಾತ್ರವೇ ಒಂದು ಜನಸಾಗರವೇ ಇಲ್ಲಿ ಇದೆ ಎಂದು ನಾವೆಲ್ಲರೂ ತಿಳ್ಕೊಳ್ಬೇಕಾಗುತ್ತೆ ಅಲ್ವಾ? ಇನ್ನೊಬ್ಬರ ಈ ಸೋಷಿಯಲ್ ಮೀಡಿಯಾ ಎಷ್ಟೊಂದು ವಿಚಿತ್ರವೆಂದ್ರೆ, ಒಳ್ಳೆಯದನ್ನೇನಾದ್ರೂ ಶೇರ್ ಮಾಡಿದ್ರೆ ನಮಗೆ ಖಬರ್ನಲ್ಲೂ ಕೂಡ ಅದರ ಪುಣ್ಯವಿದೆ, ಕೆಟ್ಟದ್ದನ್ನು ಶೇರ್ ಮಾಡಿದ್ರೆ ಅಲ್ಲಿ ಕೂಡ ನಮಗೆ ರಕ್ಷೆ ಇಲ್ಲ ಎಂದು ತಿಳಿದುಕೊಳ್ಬೇಕಾಗುತ್ತೆ. ಬಹಳ ಗೌರವಯುತವಾದಂತಹ ಒಂದು ಕಾರ್ಯ ಅಲ್ವಾ? ನಾವು ಕೆಟ್ಟದ್ದನ್ನು ಬಹಳ ಬೇಗ ಶೇರ್ ಮಾಡ್ತೇವೆ, ಒಳ್ಳೆಯದನ್ನು ಇಸ್ಲಾಮಿಕ್ ವಿಡಿಯೋಸ್ ಯಾರಿಗೂ ಬೇಡ, ಯಾವತ್ತೂ ಹಾಗೆ ಆಗ್ಲಿಕ್ಕೆ ಬಾರದು. ಕಾರಣ, ಒಳ್ಳೆಯದು ಶೇರ್ ಮಾಡಿದ್ರೆ ಅದರ ಪುಣ್ಯವೆಷ್ಟು ಇದೆ, ಕೆಟ್ಟದನ್ನು ಶೇರ್ ಮಾಡ್ಲಿಕ್ಕೆ ಜನಸಾಗರವೇ ಇದೆ ಇಲ್ಲಿ ಅಲ್ವಾ? ಅದರಿಂದ ಯಾವ್ದು ಈ ಒಂದು ಹಾಡು ಬಹಳ ಒಂದು ಅರ್ಥಯುತವಾದಂತಹ ಅರ್ಥಪೂರ್ಣವಾದಂತಹ ಒಂದು ಹಾಡಾಗಿದೆ. ಆದ್ರಿಂದ ಇದರಲ್ಲಿ ಯಾವುದೇ ತಪ್ಪು ನಿಮ್ಗೆ ಕಾಣ್ತಾ ಇಲ್ಲ. ಸೊ ಹಾಡ ಅನ್ನುವಾಗ್ಲೇ ಹಾಗೆ ಅದರ ಒಳ ಅರ್ಥ ಬಹಳ ಇರುತ್ತೆ. ಅದರ ಆ ಬಾಹ್ಯವಾದ ಅರ್ಥವನ್ನು ನೋಡಿ ನಾವು ಸಾರಾಂಶ ಹೇಳಲಿಕ್ಕೆ ಹೋದ್ರೆ ಏನೆಲ್ಲ ಆಗಿಬಿಡುತ್ತೆ. ಅದರಿಂದ ಒಳ್ಳೆಯದನ್ನೇ ಶೇರ್ ಮಾಡೋಣ, ಒಳ್ಳೆಯದನ್ನೇ ಹೇಳೋಣ, ಒಳ್ಳೆಯದನ್ನೇ ಕಲಿಯೋಣ. ಇನ್ನೊಬ್ಬರು ಏನು ಮಾಡ್ಲಿ ಅವನಿಗೆ ಮತ್ತು ಅಲ್ಲಾಹನಿಗೆ ಸಂಬಂಧಿಸಿದ ವಿಷಯ ಅದು ಅಲ್ವಾ? ಅಲ್ಲಾಹನು ಒಳ್ಳೆಯದನ್ನು ಆ ತಿಳಿಲಿಕ್ಕೆ ತೌಫೀಕ್ ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಮ್.